ನಾನು ನಂದಿನಿ, ಬೆಂಗಳೂರಿಗೆ ಬಂದೀನಿ, ಪಿಜಿಲಿ ಇರ್ತೀನಿ, I T ಕೆಲಸ ಮಾಡ್ತೀನಿ. ಊಟ ಸರಿ ಇಲ್ಲ ಅಂದ್ರೂನು ತಿಂತೀನಿ, ಬಂದಿದ್ದ ದುಡ್ಡೆಲ್ಲ ಮನೆ ಕಳಿಸ್ತೀನಿ.
ನಂದಿನಿ, ಗೋಬಿ ತಿನ್ತೀನಿ, ನಂದಿನಿ, ಬೆಂಗಳೂರು ತೋರಿಸ್ತೀನಿ.
ಬೇಡ ಬೇಡ ಬೇಡ. ಏ ತಡ್ಕೊ ತಡ್ಕೊ, ನಾ ಆಡ್ತಾ ಇದೀನಿ, ತಡ್ಕೊ.
ಏ, ಅವಾಗಿಂದ ಆಡ್ತಿದ್ದೆ ನಾನು, ನಂಗೂ ಕೊಡು.
ಏ ತಡು, ಇವಾಗ ಒಂದು ಮ್ಯಾಚ್ ಆಡ್ಲಿ, ಇನ್ನೂ ಎರಡು ಮೂರು ಮ್ಯಾಚ್ ಆಡ್ತೀನಿ.
ಚಡ್ಡಿನೇ ಹಾಕೊಂಡಿಲ್ಲ, ಚಡ್ಡಿನೇ ಕಾಣಿಸ್ತಿಲ್ವಲ್ಲ. ಯಾರ ಮಗ ಹಾಕೊಂಡು ಹೋದ? ಸಿದ್ದಪ್ಪ ಇದ್ದಪ್ಪ ಏನೇನು ಹಾಕೊಂಡು ಹೋದ್ನ? ಒಳಗಡೆ ಯಾಕೋ ಚಳಿ ಐತೈತಿ, ಹೊರಗಡೆ ಹೊರಗಡೆ ಹೋಗಿ ಸ್ವಲ್ಪ ಬಿಸಿ ಮಾಡ್ಕೊಂಬರೋಣ ಜಿಗಿ ಜಿಗಿ. ಏನು ಸ್ಮಾರ್ಟಾಗಿ ಕಾಣ್ತಿದ್ದೀನಿ ನಾನು. ಹ್ಞೂ ಇದೇನಿದು ಕತ್ಲೆ, ಸಿಕ್ಕಾಪಟ್ಟೆ ಬೆಚ್ಚಗಾಯ್ತೈತೆ. ತಡಿ, ಚಳಿ ಐತೈತೆ, ಇನ್ನೊಂದು ಸ್ವಲ್ಪ ಮುಂದ್ಗಡೆ ಹೋಗ್ಬಿಟ್ಟು ಬೆಚ್ಚ ಮಾಡ್ಕೊಂಬರೋಣ ಇನ್ನೊಂದು ಸ್ವಲ್ಪ. ಇವೇನು ಇಷ್ಟೊಂದು ಕೊಪ್ಪೆಗಳು ಕೊರಕೊರ ಅಂತವೆ, ಯಾವ ಇವು? ಏಯ್, ಕೊಪ್ಪೆಗಳಲ್ಲಪ್ಪ, ಹಾವುಗಳಿವು. ಅವುಗಳಲ್ಲಪ್ಪ ಇವು, ಆನೆಗಳು. ಇಲ್ಲಿ ಯಾಕೆ ಬಂದವಪ್ಪ ಇವು? ಏಯ್, ರಮೇಶ್ ಮಾವ ಚಡ್ಡಿ. ಏನಿದು, ರಮೇಶ್ ಮಾವ ಬಂದು? ಅಯ್ಯೋ ಓಡು ರಮೇಶ, ರಮೇಶ್ ಎಲ್ಲಿದ್ಯೋ, ನಿಮ್ಮ ಮಾವ ಬರ್ತಾವ್ರೆ.
ಯಾಕೋ ಹಿಂಗೆ ಓಡಿ ಬರ್ತಾನೆ, ನನ್ನ ಚೀಲ ಗೀಲ ಹಾಳು ಮಾಡಿಬಿಟ್ರೆ.
ಯಾಕೋ ಹಿಂಗ್ ಬಿದ್ದೋದೆ, ನೋವಾಗುತ್ತೆ.
ಅಪ್ಪ ಫೋನ್ ಮಾಡ್ತಾರೆ.
Hello
Hello
hello hello Ramesh, ಎಲ್ಲಿದ್ಯಪ್ಪ?
hello ಹಾಸ್ಟೆಲಲ್ಲಿ ಇದ್ದೀನಪ್ಪ.
ಚೆನ್ನಾಗಿದ್ಯಾ?
ಹಾಂ, ಚೆನ್ನಾಗಿದೆ, ನೀವು ಚೆನ್ನಾಗತ್ತಲ್ಲ?
ಹಾ, ಚೆನ್ನಾಗಿದ್ದೀನಪ್ಪ. ಏನ್ ಮಾಡ್ತಿದ್ಯಾ?
ಏನು ಓದ್ಕೋತಾ ಇದ್ನಪ್ಪ ಇಲ್ಲಿ.
ಓದ್ಕೋತಿದ್ಯಾ? ಎಕ್ಸಾಮ್ ಯಾವಾಗಪ್ಪ?
ಹಾಂ, ಎಕ್ಸಾಮು ಮೂರನೇ ತಾರೀಕಿಗೆ ಅದಪ್ಪ.
ಮೂರನೇ ತಾರೀಕಿಗಾ?
ಹಾಂ,
ಹಾ ಹಾ ಹಾ. ಆಮೇಲೆ ಇನ್ನೊಂದು, ಆ, ಮಾವ ಬತ್ತಾವನಂತೆ, ಹತ್ತತ್ರ ಊರ ಹತ್ರ ಹಾಸ್ಟೆಲ್ ಹತ್ರ ಇದಾರಂತೆ.
ಬರ್ತಾರಂತ.
ಹಾ, ಬತ್ತಾರಂತೆ. ಆ, ನೋಡ್ಕೊಂಡು ಬರ್ತೀನಿ ಅಂತ ಅನ್ಬಿಟ್ಟು ಹೇಳಿದ್ರು.
ಹಾಂ ಹಾಂ,
ಆ, ಬರ್ತಾರಂತೆ ನೋಡಪ್ಪ. ಆಮೇಲೆ ಇನ್ನೇನಾದ್ರು ಬೇಕನಪ್ಪ? ಏನಾರ?
ಬೇಕಪ್ಪ, ಇದು ಅದು ಇದು ಚಡ್ಡಿ ಬೇಕು, ಒಂದೆರಡು ಇದು ಹಾಕಿ ಕಾಸಿಲ್ಲ ಅದಕ್ಕೆ.
ಹಾ
ಅದಕ್ಕೆ ಫೋನ್ಪೇ ಮಾಡ್ತೀರಾ ಒಂದಿಷ್ಟು ಕಾಸಿಲ್ಲಪ್ಪ.
ಹಾ ಹ್ಞೂ, ಮಾಡಿಸ್ತೀನಪ್ಪ, ಮಾಡಿಸ್ತೀನಿ.
ಹಾಂ
ಚೆನ್ನಾಗಿ ಓದ್ಬೇಕು ನೀನ್, ಆಯ್ತಾ?
ಹಾಂ, ಓದ್ತೀನಿ.
ಹ್ಮ್, ಸರಿನಪ್ಪ, ಆಯ್ತು.
ಹಾಂ
ಟೈಮ್ ಟೈಮ್ ಊಟ ಮಾಡ್ಬೇಕು.
ಹಾಂ, ಟೈಮ್ ಟೈಮ್ ಊಟ ಮಾಡ್ತೀನಿ, ಎಲ್ಲ ಸ್ನಾನ ಮಾಡ್ತೀನಿ, ಊಟ ಎಲ್ಲ ಊಟ.
ಹಾ ಹಾ, ಸರಿನಪ್ಪ, ಆಯ್ತು.
ಹಾಂ ಹಾಂ ಸರ್.
ಏನು ಮಾರಾಯ ಇದು ಹಾಸ್ಟೆಲ್ ಚಂದ ಐತಲ್ಲ, ಭಾರಿ ಐತಿ ಬಿಡು. ನಮ್ಮ ಹಳೆಯ ಭಾರಿ ಇದು ಮಾಡ್ತಿರ್ತಾನೆ. ಏನು ಹುಡುಗರು ಗೇಮ್ ಮಾಡ್ಕೊತ ಹಿಂಗೆ ಕೊಲ್ಲಕ್ಕೆ ಕುಂತಾರಲ್ಲ. ಹಂಗಾದ್ರೆ ನಮ್ಮ ರಮೇಶ ಚೆನ್ನಾಗಿ ಓದ್ತಾ ಇರ್ತಾನೆ, ಇವ್ರ ಥರ ಎಲ್ಲ ಗೇಮ್ ಆಡಲ್ಲ. ನೋಡೋಣ ಎಲ್ಲಿರ್ತಾನೋ ಎಲ್ಲಿಲ್ಲೋ.
ಅಯ್ಯೋ ಯಪ್ಪ, ಇಲ್ಲಿ ಬಂದ್ರಲ್ಲ ಅಂಕಲ್, ಸಿಗಾಕೊಂಡ್ಬಿಟ್ನಲ್ಲ ನಾನು.
ಏನೋ ನೀನು ಇಲ್ಲಿ ಬಗ್ ನೋಡ್ತಾನಲ್ಲ, ನಮ್ಮ ರಮೇಶನ್ ಕಳ್ಳನ?
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಏನು ಮರ ಹಿಂಗೆ ಏ ನಿಂದ್ರು ಮರ, ಪ್ಯಾಂಟ್ ಗಿಂಟ್ ಜರ್ದಿತ್ತು.
ಈ ನನ್ನ ಮಗ ಚಡ್ಡಿ ಬೇರೆ ಇಲ್ಲ ಅಂತ ಯಾರು ಕಾಚಾಗತ್ತಾನೋ ಏನೋ ಈ ನನ್ನ ಮಗ ಎಲ್ಲಾನು.
It's the motherfucking D O double G.
ಓ, ಈ ನನ್ನ ಮಗ ಇಲ್ಲೇ ಅವನ. ನಾನು ಎಲ್ಲೆಲ್ಲ ಹುಡುಕ್ತಿದ್ದೆ, ಟೆನ್ಷನ್ ಆಗೋಯ್ತು ನನಗೆ.
ನೋಡಿ, ಕಲೀರೋ ಒಂಚೂರು ಕಲೀರೋ ನೋಡಿ.
ಓ, ಇವ್ನು ನೋಡಿ ಕಲಿಬೇಕಂತೆ ನಾನು. ಇವ್ನು ಚಡ್ಡಿ ಕದಿಯದ, ನೀವು ನೋಡಿ ಕಲಿಬೇಕಂತೆ. ಓ, ಚಪ್ಪಲಿ ನಿಪ್ಪಟ್ಟು ಬೇರೆ ತಂದಾರ. ಮೊದಲು ಈ ಬ್ಯಾಗ್ ಎಸ್ಕೇಪ್ ಮಾಡಬೇಕು.
ಏನಿಲ್ಲ, ಯೋಗಾಸನ ಮಾಡ್ತಾ ಇದ್ದೀನಿ.
ಏ, ನಾ ಆರಾಮಿದ್ದೀನಪ್ಪ, ಬಾ ಬಾ, ಕರ್ಚಿಕಾಯಿ ಉಂಡಿ ಎಲ್ಲ ತಂದು ಬಾ ತಿನ್ನಂತೆ.
ಅಲ್ಲಿಂದ.